ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆಲ್ಲ ಈಗ ಆಲ್ರೆಡಿ ಗೊತ್ತಿದೆ ಈ ಸುದ್ದಿ ಏನು ವಿಚಾರ ಅಂತ. ನಾನು ಕೂಡ ಈ ವಿಚಾರದ ಬಗ್ಗೆ ಒಂದು 2-3 ವಿಡಿಯೋವನ್ನು ಮಾಡಿದ್ದೆ. ಅದೇನು ಅಂತಂದರೆ ಧರ್ಮಸ್ಥಳದ ಸೌಜನ್ಯ ಪ್ರಕರಣ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನು ಯೂಟ್ಯೂಬಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಕಂಪ್ಲೀಟಾಗಿ ಒಂದು ಟ್ರೆಂಡಿಂಗ್ ಆಗಿತ್ತು ವಿಡಿಯೋ. sameer md ಅಂತೇಳಿ ದೂತ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ಒಂದು ವಿಡಿಯೋವನ್ನು ಮಾಡಿದರು. ಸೊ ಅದು ಉದ್ದೇಶ ಏನಿತ್ತು ಅಂತಂದರೆ, ಈ ಒಂದು ಪ್ರಕರಣದಲ್ಲಿ ಏನು ಸತತ 11 ವರ್ಷ ಕಳೆದರೂ ಕೂಡ ಒಂದು ಅಮಾಯಕ ಹೆಣ್ಣು ಮಗಳ ಒಂದು ಕೊಲೆ ಅತ್ಯಾಚಾರಕ್ಕೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದು ಸ್ಟೋರಿಯನ್ನು ನ್ಯಾರೇಟ್ ಮಾಡಿ ಒಂದು ಅದ್ಭುತವಾಗಿ ಅದನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ ಆಗಿತ್ತು. ಹತ್ತತ್ರ ಆ ವಿಡಿಯೋ ಸುಮ್ಮನೆ ನಾರ್ಮಲ್ ಆಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿ ಬಿಟ್ಬಿಟ್ಟಿದ್ರೆ ಅದೇನೂ ಆಗ್ತಾ ಇರಲಿಲ್ಲ. ಬಟ್ ಅದೊಂದು ರೆವಲ್ಯೂಷನನ್ನು ಕ್ರಿಯೇಟ್ ಮಾಡಿಬಿಡ್ತು. ಹತ್ತತ್ರ 1.5 ಕೋಟಿ ಜನ ಅದನ್ನು ವೀಕ್ಷಣೆ ಮಾಡಿದ್ದಾರೆ. ಸೊ ಯಾವಾಗಿದು ಇಷ್ಟೊಂದು ಪಾಪ್ಯುಲರ್ ವೈರಲ್ ಆಯಿತು, ಆಟೋಮೆಟಿಕ್ ಆಗಿ ಈ ವಿಷಯಕ್ಕೆ ಸಂಬಂಧಪಟ್ಟವರು ಎಚ್ಚೆತ್ಕೊಂಡ್ರು. ಅವ್ರು ಏನೇನೋ ಮಾಡೋಕ್ಕೆ ಟ್ರೈ ಮಾಡಿದ್ರು, ಆ ವಿಡಿಯೋವನ್ನು ಪ್ರೈವೇಟ್ ಮಾಡಿಸಿದ್ರು. ಅಗೇನ್ ಮತ್ತೆ ಅವರು ಅದನ್ನು ನಾರ್ಮಲ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಿದರು. ಸೊ ಇಲ್ಲಿವರೆಗೂ ಇಷ್ಟೆಲ್ಲ ವಿಷಯಗಳು ಆಗೋಯ್ತು. ಬಟ್ ಈಗ ಈ ವಿಡಿಯೋನ ಮಾಡಿದಂಥವ್ರಿಗೆ ಬೆದರಿಕೆಗಳು, ಮಾಮೂಲಿಯಾಗಿ ಏನಾದರೂ ಪ್ರಕರಣ ದಾಖಲಾಗುತ್ತೆ, ಅದಲ್ಲಿ ಇತ್ತು ಮುಂಚೆನೇ, ಅದು ಈಗ ಆಗಿದೆ. ಸೊ ಅವರ ಮೇಲೆ ಈಗ ಮೂಲತಃ ಈ ಒಂದು ವಿಡಿಯೋ ಮಾಡಿದಂಥ ಸಮೀರ್ ಅವರು ಬಳ್ಳಾರಿಯವರು. ಬಳ್ಳಾರಿಯ ಒಂದು ಸ್ಟೇಷನ್ನಲ್ಲೇ ಈತನ ವಿರುದ್ಧ ಈಗ ಆಲ್ರೆಡಿ ಇವತ್ತು ಮಾರ್ನಿಂಗ್ ADGP ಅವರಿಂದ ಒಂದು ಲೆಟರ್ ಪ್ರೆಸ್ ನೋಟ್ ಮೂಲಕ ಹೋಗಿತ್ತು. ಇಡೀ ಒಂದು ಎಲ್ಲ ಕಡೆ ಈ ವಿಡಿಯೋ ವೈರಲ್ ಆಗ್ತಾ ಇದೆ. ಇದೊಂದು ರೀತಿ ಪರ ವಿರೋಧ ಚರ್ಚೆಗೂ ಕೂಡ ಕಾರಣ ಆಗ್ತಾ ಇರೋದ್ರಿಂದ ಇದೆಲ್ಲಾದರೂ ದ್ವೇಷ ಭಾವನೆಯನ್ನು ಸಮಾಜದಲ್ಲಿ ಹರಡಬಹುದು ಅಂತ ಅವರೇನೋ ಒಂದು ಲೆಟರ್ನ ಹೊರಡಿಸಿ ಸಂಬಂಧಪಟ್ಟ IT cell ಸ್ಟೇಷನ್ಗಳಲ್ಲಿ ಏನಿರುತ್ತೆ ಅದು ಅಲರ್ಟ್ ಆಗಿ ಅಂತ ಹೇಳಿದರು. ಆ್ಯಂಡ್ ಪೊಲೀಸರು ಕೂಡ ನೋಟಿಸನ್ನು ಕೊಟ್ಟಿದ್ರಂತೆ ಅವರಿಗೆ. ಬಟ್ ಇವತ್ತು ಅಧಿಕೃತವಾಗಿ ಅವರ ಮೇಲೆ ಒಂದು FIR ಅನ್ನು ದಾಖಲು ಮಾಡಿದ್ದಾರೆ. ಸೊ ಆ FIR ಏನಕ್ಕೆ ಸಂಬಂಧಪಟ್ಟ ಹಾಗೆ ಏನು ವಿಷಯ ಇದೆ, ಅದರಲ್ಲಿ ಯಾವ ಒಂದು ಸೆಕ್ಷನ್ ಅಡಿಯಲ್ಲಿ ಆತನ ವಿರುದ್ಧ FIR ಅನ್ನು ದಾಖಲು ಮಾಡಿದ್ದಾರೆ, ಅದೆಲ್ಲದರ ಒಂದು ವಿಚಾರವನ್ನು ಇವತ್ತು FIR ಕಾಪಿಯಲ್ಲಿ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಈ ವಿಷಯದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಕಗ್ಗೊಲೆ ಅಂತ ಕೂಡ ಕೆಲವು ಪತ್ರಕರ್ತರು ಹೇಳ್ತಾ ಇದ್ದಾರೆ. ಇದು ಕಾರಣ ಆತ ಆ ವಿಷಯವನ್ನು ಹೇಳಿದ್ದಾನೆ, ನೇರವಾಗಿ ಯಾರನ್ನು ಕೂಡ ಬ್ಲೇಮ್ ಮಾಡಿಲ್ಲ. ಬಟ್ ಇಲ್ಲಿ ಅವ್ರಿಗೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಅನ್ನೋ ರೀತಿಯಲ್ಲಿ ಈತನ ವಿರುದ್ಧ ಈಗ ಸ್ವಯಂ ಪ್ರೇರಿತ ದೂರು ದಾಖಲಾಗಿದೆ. ಸುಮೋಟೋ ಕೇಸ್ ಅಂತ ಏನಂತೀವಿ ಅದು ದಾಖಲಾಗಿದೆ. So section 299 of BNS act ಅಡಿಯಲ್ಲಿ ಈ ಒಂದು ಈತನ ವಿರುದ್ಧ ಪ್ರಕರಣವನ್ನು ದಾಖಲಿಸಿದ್ದಾರೆ. ಹಾಗಾದರೆ ಸೆಕ್ಷನ್ 299 BNS act ಏನು ಹೇಳುತ್ತೆ?
ಧಾರ್ಮಿಕ ಭಾವನೆಗಳನ್ನು ಉದ್ದೇಶಪೂರ್ವಕವಾಗಿ ಮತ್ತು ದುರುದ್ದೇಶಪೂರ್ವಕವಾಗಿ ಅವಮಾನಿಸುವ ಅಥವಾ ಅವಮಾನಿಸುವ ಕಾರ್ಯಗಳನ್ನು ನಿರ್ಬಂಧಿಸುತ್ತದೆ. ಇದು ಸೆಕ್ಷನ್ 299 of BNS act. ಹಾಗಾದರೆ ಈ ಕೃತ್ಯಗಳ ಅಪರಾಧಗಳು ಅಂತ ಹೆಂಗೆ ಕನ್ಸಿಡರ್ ಮಾಡ್ತೀರಾ, ಯಾವ್ಯಾವ ವಿಚಾರಗಳನ್ನು ಪರಿಗಣನೆಗೆ ತೆಗೆದುಕೊಳ್ತಾರೆ ಅಂದರೆ, ಈಗ ಮಾತು ಅಥವಾ ಬರಹದ ಮೂಲಕ ಒಂದು ಧರ್ಮವನ್ನು ಅಥವಾ ಒಂದು ಧಾರ್ಮಿಕ ಭಾವನೆಯನ್ನು ಅಣುಕಿಸೋದು ಅಥವಾ ಏನೋ ಅವಮಾನಿಸೋದು. ಇನ್ನು ದೃಶ್ಯ ಪ್ರಾತಿನಿಧ್ಯಗಳಿಂದ, ಎಲೆಕ್ಟ್ರಾನಿಕ್ ಮೀಡಿಯಾಗಳ ಮೂಲಕ, ಲೈಕ್ ಇದೆ ಈ ರೀತಿ ಸೋಷಿಯಲ್ ಮೀಡಿಯಾ ಮೂಲಕ ಅಥವಾ ಇತರೆ ಯಾವುದೇ ವಿಧಾನಗಳ ಮೂಲಕ ಒಂದು ಧರ್ಮ ಅಥವಾ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನು ಮಾಡೋದು ಅಂತ ಈ ಒಂದು BNS act ಹೇಳುತ್ತೆ. ಇದರ ಅಡಿಯಲ್ಲಿ ಏನಾದರೂ ಇದು ಪ್ರೂವ್ ಆದರೆ ಶಿಕ್ಷೆ ಏನು ಅಂತಂದರೆ 3 ವರ್ಷದವರೆಗೂ ಕೂಡ ಒಂದು ಶಿಕ್ಷೆ ಆಗುತ್ತೆ. ಅವಮಾನ ಮಾಡುವ ಅಪರಾಧಕ್ಕೆ 3 ವರ್ಷವರೆಗೂ ಶಿಕ್ಷೆ ಅಥವಾ ದಂಡವನ್ನು ಕೂಡ ಹಾಕಲಾಗುತ್ತೆ. ಸೊ IPC section ಹಿಂದಿನ 1816 ಆಫ್ ಸೆಕ್ಷನ್ 295Aಗೆ ಸಮಾನವಾಗಿದೆ ಇದು ಈ ಒಂದು BNS act 299. ಈ ಹಿಂದಿನ IPC section ಏನಿತ್ತು 295Aಗೆ ಇದು ಈಕ್ವಲ್ ಆಗಿದೆ. ಸೊ ಹಾಗಾದರೆ ಈ ವಿಷಯದಲ್ಲಿ ಅವರು ಪ್ರೂವ್ ಮಾಡಬೇಕಾಗುತ್ತೆ, ಈ ಪ್ರಕರಣ ದಾಖಲಿಸಿದ್ದಾರೆ. ಬಟ್ ಇಲ್ಲಿ ಒಂದು ವಿಷಯ ಅಂತಂದರೆ ಅವರು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಅನ್ನೋದಕ್ಕೆ ಎಲ್ಲೂ ಕೂಡ ಅವರ ಧರ್ಮದ ವಿಚಾರವನ್ನು ಬಳಸಿಲ್ಲ. ಬಟ್ ದೇವಾಲಯಕ್ಕೆ ಸಂಬಂಧಪಟ್ಟಾಗಿ ಇದು ಯಾವ ಧರ್ಮಕ್ಕೆ ಸೇರಿದ್ದು ಆ್ಯಂಡ್ ಏನು ಅನ್ನೋದನ್ನು ಸ್ವಲ್ಪ ಪ್ರಸ್ತಾಪ ಮಾಡಿದ್ದಾರೆ. ಬಿಟ್ಟರೆ ಉಳಿದಂತೆ ಪ್ರಕರಣದ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿ ಇದೆ. ಆ್ಯಂಡ್ ಅವರು ಕೂಡ ಇದಕ್ಕೆ ನೇರವಾಗಿ ಹೇಳಿದ್ದಾರೆ, ನಾನೆಲ್ಲ ಸಾಕ್ಷಿಗಳನ್ನು ಇಟ್ಕೊಂಡು ಈ ವಿಷಯವನ್ನು ಮಂಡಿಸಿರೋದು. ಸೊ ಕಾನೂನಿನ ಹೋರಾಟಕ್ಕೆ ನಾನು ಕೂಡ ಸಾಕ್ಷಿಗಳನ್ನು ಕೊಡ್ತೀನಿ ಅಂತ. ಆ್ಯಂಡ್ ಈ ವಿಚಾರಣೆಗೂ ಕೂಡ ಅವರು ಹಾಜರಾಗಬೇಕಾಗತ್ತೆ ಪೊಲೀಸ್ ಠಾಣೆಗೆ. ಸೊ ಅದಾದಮೇಲೆ ಏನು ಮಾಡ್ತಾರೆ, ಈ ವಿಡಿಯೋನ ಡಿಲೀಟ್ ಮಾಡಿಸ್ತಾರಾ ಅಥವಾ ಇನ್ನೇನಾದರೂ ಈ ವಿಷಯ ತುಂಬ ಗಂಭೀರವಾಗಿ ತೆಗೆದುಕೊಂಡು ಮುಂದಕ್ಕೆ ಹೋದರೆ ಏನಾಗಬಹುದು ಕಾನೂನು ರೀತಿಯಲ್ಲಿ? ಇದು ಒಂದು BNS act ಏನಿದೆಲ್ಲ ಇದು ಹಾಕಿರೋದನ್ನು ಅವರು ಧಾರ್ಮಿಕ ಭಾವನೆಗಳಿಗೆ ಅಥವಾ ಒಂದು ಧಾರ್ಮಿಕ ಭಾವನೆಗಳು, ಅದರಲ್ಲಿ ವಿಶೇಷವಾಗಿ ಇದು ದೇವಸ್ಥಾನದ ವಿಚಾರ. ಸೊ ಹಾಗಾಗಿ ಇಲ್ಲೊಂದು ಪರ್ಟಿಕ್ಯುಲರ್ ಧರ್ಮ ಅಥವಾ ಧಾರ್ಮಿಕತೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುತ್ತೆ. ಅವರು ವರ್ಷಿಪ್ ಮಾಡುವಂಥ ದೇವರಿಗೆ ಆಗುವಂಥ ಅನ್ಯಾಯ ಅನ್ನೋದು ಅವರ ಪ್ರಕಾರ ಇದು ವಾದವಾಗಿದೆ. ಬಟ್ ಇದಕ್ಕೆ ಏನು ಹೇಳ್ತಾರೆ ಈಗ ನೆಕ್ಸ್ಟ್ ಅವರ ಮುಂದಿನ ಕಾನೂನು ನಡೆ ಏನು? ಆ್ಯಂಡ್ ಅವರ ಜೊತೆ ಗಿರೀಶ್ ಮಟ್ಟಣ್ಣವ್ರಿಗೆ ಆಲ್ರೆಡಿ ಏನು ಸೌಜನ್ಯ ಪ್ರಕರಣದಲ್ಲಿ ಹೋರಾಟ ಮಾಡಿರೋರು ಅವರೆಲ್ಲರೂ ಕೂಡ ಒಟ್ಟಾರೆಯಾಗಿದ್ದಾರೆ. ಅವರು ನಾವು ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕೋಟ್ಯಾಂತರ ಜನ ಈಗ ಆಲ್ರೆಡಿ ಅವರ ವಿಚಾರವಾಗಿ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಸೊ ಈ ಒಂದೆಲ್ಲ ವಿಷಯಗಳ ನಡುವೆ ಇದು ಹೋಗ್ತಾ ಇದೆ. ಬಟ್ ಒಂದು ಖುಷಿ ವಿಚಾರ ಅಂತಂದರೆ ಸತತ 11 ವರ್ಷದಿಂದ ಕೂಡ ನ್ಯಾಯಕ್ಕಾಗಿ ಹೋರಾಟ ನಡೀತಾ ಇತ್ತು. ಬಟ್ ಈ ಒಂದು ಸಡನ್ನಾಗಿ ಈ ಒಂದು ವಿಡಿಯೋದಿಂದ ಈ ಪ್ರಕರಣ ಇಷ್ಟೊಂದು ಮುನ್ನೆಲೆಗೆ ಬಂದಿದ್ದು ಕೂಡ ಒಂದು ಒಳ್ಳೆಯದು. ಕಾರಣ ನೋಡೋಣ, ಈಗಲಾದರೂ ಅವರಿಗೆ ಜಸ್ಟಿಸ್ ಸಿಗುತ್ತಾ, ಆ ಒಂದು ನ್ಯಾಯ ಎಲ್ಲೋ ಮುಚ್ಚಿ ಹೋಗಬೇಕಾಗಿರೋದು ಮತ್ತೆ ಅನ್ಯಾಯದ ಪರದೆಯಲ್ಲಿ ಮುಚ್ಚಿ ಹೋಗಿರ್ತಕ್ಕಂಥದ್ದು ಮತ್ತೆ ಮುನ್ನೆಲೆಗೆ ಈಗ ಬಂದಿದೆ. ಸೊ ಈ ವಿಷಯದಲ್ಲಿ ಬಟ್ ಅವರಿಗಂತೂ ಒಂದು ಏನಂತಂದರೆ ತಾತ್ಪೂರ್ವಕವಾಗಿ ಅವರಿಗೆ ಬೆಂಬಲ ಅನ್ನೋದು ಬೇಕು. ಸೊ ಅದನ್ನು ನೀಡ್ತಾ ಇದ್ದಾರೆ ಎಲ್ಲರೂ ಕೂಡ ಅಂತ ಹೇಳ್ತಾ ಈ ಪ್ರಕರಣದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕಾನೂನಿನಾತ್ಮಕವಾಗಿ ಎಲ್ಲವೂ ಕೂಡ ನೀಡಬೇಕಾಗಿತ್ತು. ಸೊ ನೀಡಿದ್ದೀನಿ ಅಂತ ಹೇಳ್ತಾ ಧನ್ಯವಾದ.